ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ gururaghavendraswamyಗಳು ಒಬ್ಬ ಗುರುಕೃಪೆಗೆ ಪಾತ್ರರಾಗ್ತಾರೆ, ಅಂದರೆ ಗುರುಕೃಪೆಗೆ ಪಾತ್ರರಾದ ಮಾಣಿಕ್ಯರಾಗ್ತಾರೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಈ ಒಂದು ಕತೆ ನಿಮ್ಮ ಜೀವನದಲ್ಲಿ ಅನೇಕ ಬದಲಾವಣೆಗಳನ್ನು ತರುತ್ತೆ. ಶ್ರೀ gururaghavendraswamyಯವರ ಈ ಒಂದು ಕಥೆಯನ್ನು ಕೇಳಿ ಜೀವನ ಪಾವನ ಮಾಡಿಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಹಾಗಿದ್ರೆ ಈ ಒಂದು ಕಥೆಯ ಮೂಲಕ ವಿಡಿಯೋವನ್ನು ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ gururaghavendraswamy ಭಕ್ತರಿದ್ದೀರೋ, ರಾಯರಿದ್ದಾರೆ ಅಂತ ಯಾರು ನಂಬ್ತಾ ಇದ್ದೀರೋ ಅಂಥವರು ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ಬರುತ್ತೆ. ಹಾಗೆ ವಿಡಿಯೋನ ಮೊದಲು ನೀವೇ ನೋಡ್ಬೋದು. ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ gururaghavendraswamyಯೇ ನಮಃ ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ಮೊದಲಿನಿಂದಲೂ ಎಲ್ಲ ಮಠದ ಸ್ವಾಮಿಗಳು ದೇಶಾಟನೆ ಮಾಡುವುದು ಅನುಷ್ಠಾನವಾಗಿ ನಡೆದುಕೊಂಡು ಬಂದ ಒಂದು ಪದ್ಧತಿಯಾಗಿದೆ. ಇದರಿಂದ ಒಂದೇ ಕಲ್ಲಿನಿಂದ ಎರಡು ಹಕ್ಕಿಗಳನ್ನು ಹೊಡೆದಂತಾಗುತ್ತಿತ್ತು. ಈ ರೀತಿಯ ದೇಶ ಸಂಚಾರದಿಂದ ಮೊದಲನೆಯದಾಗಿ ಧರ್ಮ ಪ್ರಚಾರ ಕಾರ್ಯವಾಗ್ತಾ ಇತ್ತು. ಪ್ರತಿವಾದಿಗಳನ್ನು ವಾದದಲ್ಲಿ ಸೋಲಿಸುವುದರ ಮೂಲಕ ಸರಿಯಾದ ಜ್ಞಾನವನ್ನು ಕೂಡ ಜನಸಾಮಾನ್ಯರಲ್ಲಿ ಹರಡಿದಂತಾಗ್ತಾ ಇತ್ತು. ಇಂತಹ ವಾದ ವಿವಾದಗಳು, ಪಂಡಿತರ ಸಭೆಗಳು ವಿದ್ವಾಂಸರ ಮನೋರಂಜನೆಯಾಗ್ತಾ ಇತ್ತು. ಹಾಗೆ ಅವರವರ ವಿದ್ಯಾ ಪ್ರತಿಭೆಗಳು ಬೆಳಕಿಗೆ ಬರ್ತಾ ಇದ್ವು. ಸೋತವರು ಗೆದ್ದವರಿಗೆ ಜಯಪತ್ರವನ್ನು ಬರೆದುಕೊಟ್ಟು ಮೊದಲೇ ಕರಾರು ಪತ್ರ ಮಾಡಿಕೊಂಡಂತೆ ತಮ್ಮ ಎಲ್ಲ ಬಿರುದು ಕಿಲ್ಲತ್ತುಗಳನ್ನು ಒಪ್ಪಿಸಿ ಕೆಲವು ವೇಳೆ ಅವರ ಶಿಷ್ಯರು ಸಹ ಆಗ್ತಾ ಇದ್ರು. ಹಾಗೆ ಸಾಮಾನ್ಯವಾಗಿ ಇಂತಹ ಚರ್ಚೆಗಳು, ವಾದವಿವಾದಗಳು ಗುರುಪೀಠ, ದೇವಮಂದಿರ, ರಾಜರ ಆಸ್ಥಾನಗಳಲ್ಲಿ ನಡೀತಾ ಇರ್ತಾ ಇದ್ವು. ದೊರೆಗಳು ದೇವಮಂದಿರ, ರಾಜರ ಆಸ್ಥಾನಗಳಲ್ಲಿ ನಡೀತಾ ಇದ್ದಿದ್ದನ್ನ ಗೆದ್ದವರಿಗೆ ಬಿರುದು ಬಾವಲಿಗಳನ್ನು ಕೊಟ್ಟು ಗೌರವ ಮಾಡ್ತಾ ಇದ್ರು ಅಂತಲೇ ಹೇಳ್ಬೋದು. ಹಾಗೆ ರಾಜಾಶ್ರಯವು ಕೂಡ ದೊರೆತು ಅವರ ಜೀವನವನ್ನು ತಾಪತ್ರಯವಿಲ್ಲದೆ ಸಾಗುವಂತೆ ಮಾಡ್ತಾ ಇದ್ರು ಅಂತಲೇ ಹೇಳ್ಬೋದು. ಇನ್ನೂ ಒಂದು ಏನಪ್ಪ ಅಂತಂದರೆ, ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಒಟ್ಟಿಗೆ ನಡೆಯದಂತೆ ಅಂದರೆ ನಡೆದಂತೆ ಎನ್ನುವ ಮಾತಿನಂತೆ ಸ್ವಾಮಿಗಳಿಗೆ ಈ ರೀತಿಯ ಪ್ರವಾಸದಿಂದ ಪುಣ್ಯ ಪ್ರಾಪ್ತಿಯು ಕೂಡ ಆಗ್ತಾ ಇರುತ್ತೆ. ತೀರ್ಥಕ್ಷೇತ್ರಗಳಲ್ಲಿನ ಪರಮಾತ್ಮನನ್ನು ಆರಾಧಿಸುವ ಪುಣ್ಯವು ದೊರೀತಾ ಇತ್ತು. ಹಾಗೆ ಐಹಿಕ ಹಾಗೂ ಪಾರಮಾರ್ಥಿಕ ಲಾಭಗಳ ಜೊತೆಗೆ ಆರ್ಥಿಕ ಪ್ರಯೋಜನವೂ ಕೂಡ ಆಗ್ತಾ ಇರುತ್ತೆ. ಮಠಕ್ಕೆ ದಾನವಾಗಿ ಬಂದ ಭೂಮಿ ಕಾಣಿಕೆಗಳನ್ನು ಪರಿಶೀಲಿಸುವುದರಿಂದ ಅವುಗಳನ್ನು ದುರಸ್ತಿಪಡಿಸಿ ಹೆಚ್ಚಿನ ಲಾಭ ಪಡೆಯುವಂತೆಯೂ ಕೂಡ ಮಾಡಬಹುದಾಗ್ತಿತ್ತು. ಹಾಗಾಗಿ ಶ್ರೀ ಸುಧೀಂದ್ರ ತೀರ್ಥರು ತಮ್ಮ ಚಾತುರ್ಯಮಾಸ ವ್ರತಾಚರಣೆಯ ನಂತರ ಸಂಚಾರಕ್ಕೆ ಹೊರಡ್ತಾರೆ. ಈ ಬಾರಿ ಅವರು ತಮ್ಮ ಮೆಚ್ಚಿನ ಶಿಷ್ಯ ವೆಂಕಟನಾಥನನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗ್ತಾರೆ. ಅಂದರೆ gururaghavendraswamyಯವರನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗ್ತಾರೆ ಅಂತಲೇ ಹೇಳ್ಬೋದು. ಅವನಿಗೂ ಇದೊಂದು ಅಪೂರ್ವವಾದ ಸುಸಂದರ್ಭ ಒದಗಿ ಬಂದಂತೆ ಆಗ್ತಾ ಇರುತ್ತೆ. ಅವನು ಪರಮಾನಂದದಿಂದ ಶ್ರೀಗಳವರ ಜೊತೆಯಲ್ಲಿ ಹೊರಡ್ತಾರೆ. ಗುರುಗಳು ತಮ್ಮ ದೇವತಾ ವಿಗ್ರಹಗಳನ್ನೆಲ್ಲ ಶಿಷ್ಯರ ತಲೆಯ ಮೇಲೆ ಹೊರಿಸಿಕೊಂಡು ಹೊರಡ್ತಾರೆ. ಇತರೆ ಪರಿಕರಗಳನ್ನು, ಪೂಜಾ ಸಾಮಾನುಗಳನ್ನೆಲ್ಲ ಮೇನೆ, ಒಂಟೆ ಹಾಗೆ ಎತ್ತಿನ ಗಾಡಿಗಳಲ್ಲಿ ಸಾಗಿಸಿಕೊಂಡು ಹೊರಡ್ತಾರೆ. ಅವರೊಡನೆ ನೂರಾರು ಶಿಷ್ಯರು, ಪಂಡಿತರು, ವಿದ್ಯಾರ್ಥಿಗಳು ನಡೆದು ಹೋಗ್ತಾರೆ. ಮೊದಲು ಪ್ರಸಿದ್ಧವಾದ ಮನ್ನಾರಗುಡಿ ಎಂಬ ಶ್ರೀ krishna ಕ್ಷೇತ್ರಕ್ಕೆ ಬರ್ತಾರೆ. ಅಲ್ಲಿರುವ ಹರಿದ್ರಾಯಿಂದ ನದಿ ತೀರದಲ್ಲಿರುವಂತಹ ರಾಜಮನ್ನಾರ ದೇವಾಲಯದಲ್ಲಿ ಬಿಡಾರವನ್ನು ಕೂಡ ಮಾಡ್ತಾರೆ ಅಂತಲೇ ಹೇಳ್ಬೋದು. ಪುರಜನರು ಬಂದು ಶ್ರೀಗಳವರನ್ನ ದರ್ಶನ ಪಡೆದುಕೊಳ್ತಾರೆ. ಆದರೆ ತಾನೇ ಶ್ರೇಷ್ಠ, ನಾನೇ ಶ್ರೇಷ್ಠ ಎಂಬ ಪಂಡಿತ ಒಬ್ಬ ಅಹಂಕಾರದಿಂದ ಮೆರಿತಾ ಇರ್ತಾರೆ. ಶಂಭು ಪಂಡಿತನೆಂಬ ಅದ್ವೈತ ಪ್ರತಿಪಾದಕನೊಬ್ಬ ಮಾತ್ರ ಶ್ರೀಗಳವರಿಗೆ ದರ್ಶನಕ್ಕೆ ಬಂದಿಲ್ಲ. ಅಂದರೆ ಒಬ್ಬ ಶಂಭು ಪಂಡಿತ ಇರ್ತಾರೆ, ಅವರು ನಾನೇ ಶ್ರೇಷ್ಠ ಅಂತ ಮೆರಿತಾ ಇರ್ತಾರೆ. ಅವರು ಮಾತ್ರ ಶ್ರೀಗಳವರ ಒಂದು ದರ್ಶನಕ್ಕೆ ಬರ್ತಾ ಇರಲಿಲ್ಲ. ಅದರ ಬದಲಿಗೆ ತನ್ನ ಗೆಳೆಯನ ಮೂಲಕ ಅವನು ಸ್ವಾಮಿಗಳ ಜೊತೆ ಚರ್ಚೆಗೆ ಬರುವುದಾಗಿ ಹೇಳಿ ಕಳಿಸ್ತಾರೆ. ಶ್ರೀಗಳವರು ಸಂತೋಷದಿಂದ ವಾದಕ್ಕೆ ಒಪ್ಪಿಕೊಂಡು ತಮ್ಮ ನೆಚ್ಚಿನ ಶಿಷ್ಯ ವೆಂಕಟನಾಥನನ್ನು ನೇಮಕ ಮಾಡ್ತಾರೆ. ನಂತರ ಗುರು ಹಿರಿಯರು, ವಿದ್ವಾಂಸರು ಹಾಗೂ ಶ್ರೀ ಸುಧೀಂದ್ರರ ಸಮ್ಮುಖದಲ್ಲಿ ಶಂಭು ಪಂಡಿತನಿಗೂ ವೆಂಕಟನಾಥನಿಗೂ ತತ್ವಮಸಿ ಎಂಬ ವಾಕ್ಯದ ಬಗ್ಗೆ ವಾಕ್ಯಾರ್ಥವು ಪ್ರಾರಂಭವಾಗುತ್ತೆ. ಭಾರತೀಯದಲ್ಲಿ ಷಡ್ದರ್ಶನಗಳು ಜೀವ ಮತ್ತು ಪರಮಾತ್ಮ ಬೇರೆ ಬೇರೆಯದೆಂದು ಹೇಳುತ್ತವೆ. ದ್ವೈತ ತತ್ವವು ಇದನ್ನೇ ಪ್ರತಿಪಾದಿಸುವುದರಿಂದ ಇದು ಅದ್ವೈತ ಸಿದ್ಧಾಂತಕ್ಕೆ ವಿರುದ್ಧವಾಗಿದೆ. ಹಾಗೆ ಶ್ರೀ ಮಧ್ವಾಚಾರ್ಯರು ಈ ದ್ವೈತ ಭಾವವನ್ನು ಆಗಮ ಪ್ರಮಾಣಗಳಿಂದ ಸ್ವೀಕರಿಸಿ ತಮ್ಮ ದ್ವೈತ ಸಿದ್ಧಾಂತವನ್ನು ಇಡೀ ಭಾರತ ದೇಶದಲ್ಲಿಯೇ ಮೊಳಗುವಂತೆ ಮಾಡಿರ್ತಾರೆ. ಹಾಗೆಯೇ ವೆಂಕಟನಾಥನಿಗೂ ಶಂಭು ಪಂಡಿತನಿಗೂ ವಾದ ವಿವಾದಗಳು ಪ್ರಾರಂಭವಾಗಿ ಶಂಭು ಪಂಡಿತನು ಅಹಂ ಬ್ರಹ್ಮಾಸ್ಮಿ ತತ್ವಮಸಿ ಸರ್ವಂ ಖಲ್ವಿದಂ ಬ್ರಹ್ಮ ಈ ಅದ್ವೈತ ಪರ ವಾಕ್ಯಗಳ ಅರ್ಥವೇನು ಎಂದು ಕೇಳ್ತಾರೆ. ಅವಕ್ಕೆಲ್ಲ ವೆಂಕಟನಾಥನು ಶ್ರುತಿ, ಸ್ಮೃತಿ, ಪುರಾಣ, ಇತಿಹಾಸಗಳಿಂದ ಅನೇಕ ಉದಾಹರಣೆಗಳ ಮೂಲಕ ಸಾಧಿಸಿ ಉತ್ತರವನ್ನು ನೀಡ್ತಾರೆ. ಅಂದರೆ ವೆಂಕಟನಾಥನು ಗುರು raghavendraswamy ವಾದಿಸಿದ ರೀತಿ, ಅವನ ತೀಕ್ಷ್ಣ ಬುದ್ಧಿ, ಅವನು ವಿಷಯಗಳನ್ನು ಮಂಡಿಸಿದ ರೀತಿಗಳನ್ನೆಲ್ಲವೂ ನೋಡಿ ಸ್ವತಃ ಶಂಭು ಪಂಡಿತನೇ ತನ್ನ ಸೋಲನ್ನು ಒಪ್ಪಿಕೊಂಡು ಶ್ರೀಗಳ ಪಾದಗಳಿಗೆ ಶರಣಾಗತನಾಗ್ತಾರೆ. ಇದರಿಂದ ಶ್ರೀ ಸುಧೀಂದ್ರರಿಗೂ ಮಹದ ಆನಂದವಾಗಿ ಜನ ಕಿಕ್ಕಿರಿದ ಸಭೆಯಲ್ಲಿ ವೆಂಕಟನಾಥನು ತನ್ನ ವಾದವನ್ನು ಸಮರ್ಥಿಸಲು ಮಹಾಭಾಷ್ಯ ವಾಕ್ಯಗಳನ್ನು ಸೂಕ್ತವಾಗಿ ಉದಾಹರಿಸಿದ್ದರಿಂದ ಅವನಿಗೆ ಮಹಾಭಾಷ್ಯ ವೆಂಕಟಾಚಾರ್ಯ ಎಂಬ ಬಿರುದನ್ನು ಕೂಡ ದಯಪಾಲಿಸ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಮಹಾಭಾಷ್ಯ ವೆಂಕಟಾಚಾರ್ಯ ಎಂಬ ಬಿರುದು ಗುರು raghavendraswamy ಕೂಡ ಬರುತ್ತೆ. ಇದರಿಂದ ವೆಂಕಟನಾಥನ ಪ್ರತಿಭೆ ಇನ್ನೂ ಹೆಚ್ಚು ಪ್ರಕಾಶಮಾನವಾಗಿರುತ್ತೆ. ಚಿನ್ನವನ್ನು ಪುಟ್ಟಕ್ಕಿಂತ ಆಯಿತು ಅಂತಲೇ ಹೇಳ್ಬೋದು ಅಂತಲೇ ಹೇಳ್ತಾರೆ. ಅವನು ಸ್ವಾಮಿಗಳಿಗೆ ಇನ್ನೂ ಹತ್ತಿರವಾಗ್ತಾರೆ. ಹಾಗೆ ಮುಂದೆ ಶ್ರೀಗಳವರು ತಮ್ಮ ಪರಿವಾರ ಸಹಿತ ಪ್ರಯಾಣ ಮುಂದುವರಿಸಿ ತಾಂಜಾವೂರಿಗೆ ಬರ್ತಾರೆ. ಅಲ್ಲಿ ರಾಜನಾಗಿದ್ದ ರಘುನಾಥ ನಾಯಕನು ಸ್ವತಃ ವಿದ್ವಾಂಸ, ದೈವಭಕ್ತ ಹಾಗೂ ಕಲಾ ಪೋಷಕನೂ ಆಗಿರ್ತಾರೆ. ಅವನ ಮಂತ್ರಿ ಗೋವಿಂದ ದೀಕ್ಷಿತರು ಮಹಾಪಂಡಿತರಾಗಿದ್ದು ತಂದೆಯ ಮರಣಾನಂತರ ತಾವೇ ಮಂತ್ರಿಯಾಗಿ ರಾಜಗುರುವು ಆಗಿರ್ತಾರೆ. ಇವರು ಸಹ ಎಲ್ಲ ವಿದ್ವಾಂಸರಿಗೆ ಕಲಾವಿದರಿಗೂ ಆಶ್ರಯದಾತರಾಗಿರ್ತಾರೆ. ಹೀಗೆ ರಾಜನಾದ ರಘುನಾಥ ನಾಯಕನು ಶ್ರೀ ವಿಜಯೇಂದ್ರರನ್ನು ಒಂದು ಸಂದರ್ಭದಲ್ಲಿ ಸನ್ಮಾನ ಕೂಡ ಮಾಡಿರ್ತಾರೆ. ಈ ಬಾರಿಯೂ ಅವರು ಕೂಡ ಶಿಷ್ಯರಾದ ಶ್ರೀ ಸುಧೀಂದ್ರರನ್ನ ಹಾಗೂ ಅವರ ಪರಿವಾರದವರನ್ನು ಕೂಡ ರಾಜಮರ್ಯಾದೆಯಿಂದ ಸ್ವಾಗತಿಸಿ ಆದರದಿಂದ ಸತ್ಕಾರ ಮಾಡ್ತಾರೆ. ಶ್ರೀ ಸ್ವಾಮಿಗಳನ್ನ ಗೌರವಿಸಲು ಯಜ್ಞನಾರಾಯಣ ದೀಕ್ಷಿತರು ಶ್ರೀಗಳವರೆಗೂ ಇಳಿದುಕೊಂಡಿದ್ದ ಬಿಡಾರಕ್ಕೆ ಕೂಡ ಬರ್ತಾರೆ. ಉಭಯತರು ಯೋಗಕ್ಷೇಮ ಸಮಾಚಾರವನ್ನು ಮಾತನಾಡುತ್ತಿರ್ತಾರೆ. ಆಗ ವೆಂಕಟನಾಥನು ವೀಣೆ ನುಡಿಸ್ತಾ ಇರ್ತಾರೆ. ಸ್ವತಃ ವೀಣಾ ವಿದ್ವಾಂಸರಾಗಿದ್ದ ಯಜ್ಞನಾರಾಯಣ ದೀಕ್ಷಿತರು ಕುತೂಹಲದಿಂದ ವೀಣೆ ನುಡಿಸುತ್ತಿರುವವರು ಯಾರೆಂದು ಕೇಳ್ತಾರೆ. ಹಾಗೆ ಶ್ರೀಗಳವರೆಗೂ ವೆಂಕಟನಾಥನ ಹೆಸರನ್ನು ಹೇಳಿರ್ತಾರೆ. ದೀಕ್ಷಿತರು ಅವನ ಗಾನ ಪ್ರೌಢಿಮೆಯನ್ನ ಬಾಯಿ ತುಂಬ ಹೊಗಳ್ತಾ ಇರ್ತಾರೆ. ಅಷ್ಟರಲ್ಲಿ ವೆಂಕಟನಾಥನು ವೀಣಾವಾದವನ್ನು ನಿಲ್ಲಿಸಲು ಗುರುಗಳಿಗೆ ನಮಸ್ಕರಿಸಿ ಹೋಗಲು ಬರ್ತಾರೆ. ಶ್ರೀಗಳವರು ಇಬ್ಬರನ್ನು ಪರಸ್ಪರ ಪರಿಚಯ ಕೂಡ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಇಬ್ಬರು ಬಹುಕಾಲದ ಗೆಳೆಯರಂತೆ ಕಾಕತಾಳೀಯ ನ್ಯಾಯದ ಬಗ್ಗೆ ಸುದೀರ್ಘವಾದ ಚರ್ಚೆಯನ್ನ ನಡೆಸ್ತಾರೆ. ಅವರಿಬ್ಬರ ಚರ್ಚಾ ರೀತಿಯನ್ನು ಕೇಳಿದ ಸ್ವಾಮಿಗಳು ಅವರಿಬ್ಬರಿಗೂ ವಾಕ್ಯಾರ್ಥ ನಡೆದರೆ ತುಂಬಾ ಸೊಗಸಾಗಿ ಇರುತ್ತೆ ಅಂತ ಕೂಡ ತಿಳಿಸ್ತಾರೆ. ಇದರಿಂದ ಒಪ್ಪಿದ ದೀಕ್ಷಿತರು ವೆಂಕಟನಾಥನನ್ನು ತತ್ವಮಸಿ ಮುಂತಾದ ವಾಕ್ಯಗಳ ಬಗ್ಗೆ ಚರ್ಚೆ ಮಾಡಲು ಕೇಳ್ಕೊಡ್ತಾರೆ. ಶ್ರೀಗಳವರು ರಾಜ ರಘುನಾಥ ನಾಯಕನನ್ನು ಒಪ್ಪಿಸಿ ಅದಕ್ಕಾಗಿ ಒಂದು ದಿನ ನಿಶ್ಚಿತವನ್ನು ಕೂಡ ಪಡಿಸ್ತಾರೆ ಅಂತಲೇ ಹೇಳ್ಬೋದು. ನಿಗದಿತ ದಿನದಂದು ಜನ ಸ್ತೋಮದ ನಡುವೆ ಎರಡು ಸಿಂಹಗಳ ನಡುವೆ ವಾದ ವಿವಾದ ಕೂಡ ಪ್ರಾರಂಭವಾಗುತ್ತೆ. ಚರ್ಚೆಗೆ ಮುಂಚೆ ದೀಕ್ಷಿತರು ತಾವು ಸೋತರೆ ವೆಂಕಟನಾಥನ ಶಿಷ್ಯನಾಗುವುದಾಗಿ ಸವಾಲು ಹಾಕಿ ಚರ್ಚೆಗೆ ಸಿದ್ಧರಾಗ್ತಾರೆ. ತತ್ವಮಸಿ, ಅಹಂ ಬ್ರಹ್ಮಾಸ್ಮಿ, ಸರ್ವಂ ಖಲ್ವಿದಂ ಬ್ರಹ್ಮ ಈ ಉಪನಿಷತ್ತು ವಾಕ್ಯಗಳ ಅರ್ಥವು ದ್ವೈತ ಸಿದ್ಧಾಂತದಲ್ಲಿ ಅಂದರೆ ದ್ವೈತ ಪರವಾಗಿಯೇ ಇವೆ ಎಂದು ಶ್ರುತಿ ಸ್ಮೃತಿ ಪುರಾಣಗಳನ್ನು ತಮ್ಮ ವಾದಕ್ಕೆ ಪುಷ್ಟಿಯಾಗಿ ಉದಾಹರಣೆಗಳ ಮೂಲಕ ಉದಾಹರಿಸಿ ಅದ್ವೈತವಾದವನ್ನು ಖಂಡಿಸಿ ದ್ವೈತವಾದವನ್ನು ಬೆಂಬಲಿಸಿರ್ತಾರೆ. ಶ್ರೀ ಮಧ್ವಾಚಾರ್ಯರ ದ್ವೈತ ಮತದ ಸಿದ್ಧಾಂತವನ್ನು ವಿವರಿಸಲು ಸಾಯಂಕಾಲವಾಗಿರುತ್ತೆ. ದೊರೆಯು ಆ ಚರ್ಚೆಯನ್ನು ಮಾರನೆಯ ದಿನಕ್ಕೆ ಮುಂದುವರಿಸಿರ್ತಾರೆ. ಸಭೆ ಮುಗಿದಾಗ ಎಲ್ಲರೂ ವೆಂಕಟನಾಥನ ಅಸಾಧಾರಣ ವಿದ್ವತ್ತನ್ನ ಶ್ಲಾಘನೆ ಕೂಡ ಮಾಡ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಅಂದರೆ ಊರು ಊರಿಗೆ ಹೋಗಿ ಅಲ್ಲಿರುವಂತಹ ಕೆಲವು ವಿದ್ವಾಂಸರನ್ನ ಭೇಟಿಯಾಗಿ ಅವರ ಜೊತೆ ವಾದವನ್ನ ಮಾಡಿ gururaghavendraswamy ಅವರು ಎಲ್ಲದರಲ್ಲೂ ಗೆಲ್ತಾರೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಹಾಗೆ ಸಪ್ತ ಪ್ರತಿಭೆ ಕೂಡ ಪ್ರಕಾಶಿಸ್ತಿರುತ್ತೆ. ಅಂದರೆ ದೀಕ್ಷಿತರಿಗೂ ವೆಂಕಟನಾಥನಿಗೂ ಷಡ್ದರ್ಶನಗಳ ವಿಚಾರವಾಗಿ 3 ದಿನಗಳ ಕಾಲ ಚರ್ಚೆ ಕೂಡ ನಡೆಯುತ್ತೆ. ಅದ್ವೈತ ಮತವನ್ನು ಖಂಡಿಸಿ ದ್ವೈತ ಮತವನ್ನು ಖಂಡಿಸಿ ದ್ವೈತ ಮತವನ್ನು ಎತ್ತಿಡ್ತಾರೆ. ಹಾಗೆ ತನ್ನ ಅಪಾರ ಪಾಂಡಿತ್ಯದಿಂದ, ಶಾಸ್ತ್ರಗಳ ವಿಶೇಷ ಜ್ಞಾನದಿಂದ ಹಾಗೂ ತರ್ಕ ಬದ್ಧವಾದಗಳಿಂದ ಪ್ರತಿಪಕ್ಷದವರ ವಾದಗಳನ್ನು ನಿರಾಕರಿಸಿ ಅವು ಎಷ್ಟು ಅಸಮಂಜಸ ಹಾಗೂ ಅಶಾಸ್ತ್ರೀಯವೆಂಬುದನ್ನು ಸ್ಪಷ್ಟವಾಗಿ ನಿರೂಪಣೆ ಕೂಡ ಮಾಡ್ತಾರೆ ಅಂತಲೇ ಹೇಳ್ಬೋದು. ಎಲ್ಲವನ್ನು ಪ್ರಮಾಣ ಸಹಿತ ವಿವರಿಸಿ ದ್ವೈತ ಮತದ ತತ್ವಗಳನ್ನು ಶ್ರೀ ಮಧ್ವಾಚಾರ್ಯರ ತತ್ವವಾದವನ್ನು ಸಭೆಗೆ ವಿಶದೀಕರಿಸಿರ್ತಾರೆ. ಇವುಗಳಿಗೆ ಎಲ್ಲ ಪುರಾಣಗಳು, ಶ್ರುತಿ ಸ್ಮೃತಿ ಕೂಡ ಅಂದರೆ ಮುಂತಾದ ಗ್ರಂಥಗಳನ್ನು ಉಲ್ಲೇಖನೆ ಮಾಡ್ತಾರೆ. ನಂತರ ದ್ವೈತ ಮತಗಳ ಪ್ರಮೇಯಗಳೆಲ್ಲವನ್ನು ಒಂದೊಂದಾಗಿ ಎಳೆ ಎಳೆಯಾಗಿ ಬಿಡಿಯಾಗಿ ವಿವರಣೆ ಮಾಡ್ತಾರೆ. ಕೊನೆಗೆ ದ್ವೈತವಾದ ಒಂದೇ ಮುಕ್ತಿಗೆ ಮಾರ್ಗ ಎಂದು ವೆಂಕಟನಾಥನು ಘಂಟಾಘೋಷವಾಗಿ ತಿಳಿಸ್ತಾರೆ. ಅಲ್ಲಿ ಸೇರಿದ್ದ ಅಸಂಖ್ಯ ಸಭಿಕರು ಒಕ್ಕೊರಲಿನಿಂದ ಜಯಕಾರ ಹಾಕುತ್ತಾ ಅವನ ವಾದವನ್ನು ಸ್ವಾಗತ ಮಾಡ್ತಾರೆ. ಹಾಗೆ ಮನ್ನಾರಗುಡಿಯಲ್ಲಿ ಶಂಭು ಪಂಡಿತನನ್ನು ವಾದದಲ್ಲಿ ಸೋಲಿಸಿ ಶ್ರೀ ಸುಧೀಂದ್ರರಿಂದ ಮಹಾಭಾಷ್ಯ ವೆಂಕಟಾಚಾರ್ಯನೆಂದು ಬಿರುದು ಪಡೆದಿದ್ದ ವೆಂಕಟನಾಥನ ವಾದವನ್ನು ಕೇಳಿ ರಘುನಾಥ ಭೂಪಾಲನು ಅತ್ಯಂತ ಪ್ರಭಾವಿತನಾಗಿರ್ತಾರೆ. ಹಾಗೆ ಅವನು ವೆಂಕಟನಾಥನಿಗೆ ಅಪಾರ ಖಿಲ್ಲತ್ತುಗಳನ್ನು ಬಹುಮಾನಗಳಿಂದ ಸನ್ಮಾನ ಕೂಡ ಮಾಡಿರ್ತಾರೆ. ಇದುವರೆಗೆ ಅಜ್ಞಾನವಾಗಿದ್ದ ಯಾರೂ ಗುರುತಿಸಿದ ವೆಂಕಟನಾಥನ ಸುಪ್ತ ಪ್ರತಿಭೆ ಶ್ರೀ ಸುಧೀಂದ್ರ ತೀರ್ಥರ ಕೃಪಾ ಕಟಾಕ್ಷಕ್ಕೆ ಬಿದ್ದು ಜಗ್ಗೆಂದು ಪ್ರಕಾಶಿಸುತ್ತೆ. ಈಗ ಅವರೊಬ್ಬರು ಮಹಾಪುರುಷರ ಪಂಕ್ತಿಯಲ್ಲಿ ಸೇರಿಕೊಳ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಗುರು raghavendraswamyಯವರು ವಾದ ವಿವಾದಗಳಲ್ಲಿ ಗೆದ್ದು ಮಹಾಪಂಡಿತರ ಒಂದು ಪಂಕ್ತಿಯಲ್ಲಿ ಕೂಡ ಸೇರ್ಕೊತಾರೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ಈ ಒಂದು ಕತೆ ನಿಮ್ಮ ಜೀವನದಲ್ಲೂ ಕೂಡ ಬದಲಾವಣೆ ಅಂತ ಇರುತ್ತೆ. ಯಾಕಂದರೆ ಒಳ್ಳೆಯ ಮಾರ್ಗದಲ್ಲಿ ನಡೆದ್ರೆ ನಮಗೆ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಕೆಟ್ಟ ಮಾರ್ಗದಲ್ಲಿ ನಡೆದ್ರೆ ಭಗವಂತ ವೀಕ್ಷಿಸ್ತಾ ಇರ್ತಾರೆ, ಅದು ನಮಗೆ ಕೆಟ್ಟದೇ ಆಗುತ್ತೆ ಅಂತಲೇ ಹೇಳ್ಬೋದು. ಶ್ರೀ ಗುರು raghavendraswamyಯವರು ತನ್ನ ಜ್ಞಾನ ಬುದ್ಧಿಯನ್ನೆಲ್ಲ ಬಳಸಿ ವಾದ ವಿವಾದಗಳಲ್ಲಿ ಗೆದ್ದು ಪಂಕ್ತಿಯಲ್ಲಿ ಅಂದರೆ ಒಬ್ಬ ಮಹಾಪುರುಷರ ಪಂಕ್ತಿಯಲ್ಲಿ ಕೂಡ ಸೇರ್ಪಡೆ ಆಗ್ತಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಶ್ರೀ ಗುರು raghavendraswamyಯವರ ಮತ್ತಷ್ಟು ಪವಾಡಗಳಿಗೆ ನೀವು ಹಾಗೆ ಕತೆಗಳಿಗೆ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಚಾನಲಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಗುರು raghavendra ಸ್ವಾಮಿಯೇ ನಮಃ ಎಂದು ಕಮೆಂಟ್ ಮಾಡಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.